ಮೂಗಿದ್ದಾಗ ನೆಗಡಿ ತಪ್ಪಿದ್ದಲ್ಲ. ಮೊದಲಿಂದ ಅದು ನಮ್ಮ ಒಂದು ಹೊಂದಾಣಿಕೆ ಸರಿಯೋಗಿಲ್ಲ. ಯಾಕೆ ಟಿ ಸೋಮಶೇಖರ್ ಅವರು ಪಾರ್ಟಿ ಬಿಟ್ಟೋಗಿದ್ದಾರೆ ಅಂತ ಎಲ್ಲಿದೆ? ಅವರು ಅಷ್ಟು ದೊಡ್ಡ ವ್ಯಕ್ತಿನ ಮಾರೇಗೌಡರು ಅಂತ. ಮೂಗಿದ್ದಾಗ ನೆಗಡಿ ತಪ್ಪಿದ್ದಲ್ಲ. ಮೊದಲಿಂದ ಅದು ನಮ್ಮ ಒಂದು ಹೊಂದಾಣಿಕೆ ಸರಿಯೋಗಿಲ್ಲ. ಯಾಕೆ ಟಿ ಸೋಮಶೇಖರ್ ಅವರು ಪಾರ್ಟಿ ಬಿಟ್ಟೋಗಿದ್ದಾರೆ ಅಂತ ಎಲ್ಲಿದೆ? ಅವರು ಅಷ್ಟು ದೊಡ್ಡ ವ್ಯಕ್ತಿನ ಮಾರೇಗೌಡರು ಅಂತ.
ನಮಸ್ಕಾರ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷದ ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷರಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮುಂಚೆ ಏನು ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು ಅದರ ಉಪಮಹಾಪೌರರಾಗಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬರೋದಾದರೆ ಭಾರತೀಯ ಜನತಾ ಪಕ್ಷ ಅಂದಾಕ್ಷಣ ನೆನಪಾಗುವಂಥದ್ದು ಅಟಲ್ ಬಿಹಾರಿ ವಾಜಪೇಯಿ. ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಿನಲ್ಲಿ ಪ್ರತಿ ವರ್ಷ ವಾಲಿಬಾಲ್ ಪಂದ್ಯಾವಳಿಯನ್ನು ಮಾಡುವುದರ ಮೂಲಕವಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರನ್ನು ಶಾಶ್ವತವಾಗಿ ಉಳಿಯುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವರು ಎಸ್ ಹರೀಶ್ ರವರು. ಹರೀಶ್ ಅವರು ನಮ್ಮ ಜೊತೆಲಿದ್ದಾರೆ. ಉತ್ತರ ಕ್ಷೇತ್ರದ ಸಂಘಟನೆ, ಅದಕ್ಕಿಂತ ಹೆಚ್ಚಾಗಿ ಯಶವಂತಪುರ ಕ್ಷೇತ್ರದ ಕೆಲವೊಂದು ಮಾಹಿತಿಗಳಿಂದ ಅವರಿಂದ ಪಡಿತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸರ್, ಮೊದಲಾಗಿ ಅಭಿನಂದನೆಗಳು, ಸ್ವಾಗತ. ಸರ್, ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷ ಆದ ಮೇಲೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನಾ ತೊಂದರೆಗಳನ್ನು ಎದುರಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ಒಂದು ಮೂಲ ವಲಸಿಗರು ಅನ್ನುವಂಥ ಇನ್ನೂ ಹೋಗಿಲ್ಲ, ನೀವೇನು ಹೇಳಿದ್ರು ಕೂಡ. 8 ವಿಧಾನಸಭಾ ಕ್ಷೇತ್ರದ ಈ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನೊಳಗೆ ಏನು ಪ್ರಯತ್ನ ಮಾಡ್ತಾ ಇದ್ದೀರಿ?
ಈಗ ಮೊದಲನೇದಾಗಿ ಮೂಗಿದ್ದಾಗ ನೆಗಡಿ ತಪ್ಪಿದ್ದಲ್ಲ. ಆ ಮೂಗಿರೋವರೆಗೂ ನೆಗಡಿ ಬಂದೇ ಬರುತ್ತೆ. ಒಂದು ಪಾಲಿಟಿಕಲ್ ಪಾರ್ಟಿಯಲ್ಲಿ ಇದೆಲ್ಲ ಇಲ್ಲ ಗೊಂದಲ ಅಂದರೆ ಅದು ಪೊಲಿಟಿಕಲ್ ಪಾರ್ಟಿ ಅಸ್ತಿತ್ವದಲ್ಲಿ ಇಲ್ಲ ಅಂತ. ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ಹೆಲ್ತಿ ಡಿಸ್ಕಷನ್ಸ್ ಇರಬೇಕು, ಹೆಲ್ತಿ ಡಿಬೇಟ್ ಇರಬೇಕು, ಹಿಂಗೆ ಕಾರ್ಯಕರ್ತರು ತುಂಬಿ ತುಳ್ಕಾಡಬೇಕು. ಅವಾಗ ಅದೊಂದು ಪೊಲಿಟಿಕಲ್ ಪಾರ್ಟಿ ಅಸ್ತಿತ್ವದಲ್ಲಿದೆ ಅಂತ. ಇಲ್ದಿರೆ ನಮ್ಮದು ಒಂದು ಕಮ್ಯುನಿಸ್ಟ್ ಪಾರ್ಟಿ ಥರ ಆಗ್ಬಿಡ್ತೈತೆ, ಇಲ್ಲ BSP ಥರ ಆಗ್ಬಿಡ್ತೈತೆ, ಇಲ್ಲ BJD ಥರ ಆಗ್ಬಿಡ್ತೈತೆ. ಒಂದೇ ಒಂದು ರಾಜ್ಯಕ್ಕೆ ಸೀಮಿತ ಆಗಿ ಇಡೀ ದೇಶಕ್ಕೆ ಯಾವ್ದಾನ ಒಂದು ಪೊಲಿಟಿಕಲ್ ಪಾರ್ಟಿ ಇವತ್ತು ಇಡೀ ಪ್ರಪಂಚದಲ್ಲೇ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಯಾವ್ದಾನ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಅದು ನಮ್ಗೆ ಹೆಮ್ಮೆ ಇದೆ. ಈ ಸಣ್ಣ ಪುಟ್ಟ ಗೊಂದಲಗಳು ಇದ್ದೇ ಇರ್ತೈತೆ. ಅದನ್ನೆಲ್ಲ ನಿವಾರಿಸೋಕ್ಕೆ ಶಕ್ತಿ, ಕೆಪಾಸಿಟಿ ನಮ್ಮ ಪಕ್ಷಕ್ಕಿದೆ. ನಾವು ಅದನ್ನು ಸರಿಯಾಗಿ ಸಮಯದಲ್ಲಿ ಸರಿಯಾದಂಥ ನಿರ್ಧಾರ ತಗೊಂಡು ಅದನ್ನು ಏನು ಮಾಡಬೇಕು ಆ ಕೆಲಸವನ್ನು ಮಾಡ್ತೀವಿ.
ಸರ್, ಮೊನ್ನೆ ತಾನೇ ನಡೆದಂಥ ಶಿಕ್ಷಕರ ಕ್ಷೇತ್ರ ಚುನಾವಣೆ BJP ಮತ್ತು JDS ಜೊತೆಗೆ ಸರಿಯಾದ ರೀತಿಯೊಳಗೆ ಕೋಆರ್ಡಿನೇಷನ್ ಆಗಲಿಲ್ಲ. ಇದು ಮೊದಲ ಸೋಲು. ಒಂದು ರೀತಿ ಜಿಲ್ಲಾ ಅಧ್ಯಕ್ಷರಿಗೂ ಅದು ಮುಖಭಂಗ, ರಾಜ್ಯಾಧ್ಯಕ್ಷರಿಗೂ ಮುಖಭಂಗ ಅಂತಕ್ಕಂಥ ವ್ಯಾಖ್ಯಾನ ಆಗ್ತಾ ಇದೆ. ಅದಕ್ಕೆ ಏನು ಹೇಳ್ತೀರಿ?
ಮೊದಲನೇದಾಗಿ ಅದು ಮೊದಲಿಂದ ಅದು ನಮ್ಮ ಒಂದು ಹೊಂದಾಣಿಕೆ ಸರಿಯೋಗಿಲ್ಲ. ಯಾಕೆಂದರೆ ಅದು ಮೇಲ್ಮಟ್ಟದಿಂದನೂ ಅದು ಸರಿಯಾಗಿ ಪರ್ಕ್ಯುಲೇಟ್ ಆಗಲಿಲ್ಲ, ಅದು ಗೊಂದಲದಲ್ಲೇ ಇತ್ತು ಕೊನೆವರೆಗೂ. ನನಗನ್ಸುತ್ತೆ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಹಾಕಿದ್ರೆ ಒಂದು ಹಂತದಲ್ಲಿ ಒಂದು ಫೈಟ್ ಕೊಡ್ಬೋದಾಯಿತು. ಕೊನೆ ಗಳಿಗೆಯಲ್ಲಿ ನಾವು AP Ranganath ಅವ್ರನ್ನ ನಮ್ಮ NDA ಮೈತ್ರಿಕೂಟ ಅಭ್ಯರ್ಥಿ ಮಾಡಿದ್ವಿ. ಅದಾದಮೇಲೆ ನಮ್ಮದೊಂದು ಚೂರು ಆ ಇಬ್ಬರು ನಾಯಕರುಗಳದ್ದು ಒಂದು ಕೋಆರ್ಡಿನೇಷನ್ ಮೀಟಿಂಗ್ಗಳಾಗಬೇಕಾಯ್ತು. ಅದನ್ನು ಕೆಳಗಡೆವರೆಗೂ, ಕೆಳ ಹಂತದವರೆಗೂ ಪರ್ಕ್ಯುಲೇಟ್ ಮಾಡಬೇಕಾಯ್ತು. ಅದನ್ನು ನಾವು ಮಾಡಲಿಲ್ಲ. ಅದಾದಮೇಲೆ ನಾವು ಹೀನಾಮಾನ ಸೋಲೇನಾಗಿಲ್ಲ. ಆಮೇಲೆ ಪುಟ್ಟಣ್ಣಯ್ಯ ಅವ್ರಿಗೆ ಗೊತ್ತಿದೆ ಎಲೆಕ್ಷನ್ ಹೆಂಗೆ ಗೆಲ್ಲೋದು ಅಂತ. ಅವ್ರು ಇಂಡಿಪೆಂಡೆಂಟಾಗಿ ಗೆದ್ದವ್ರೆ, JDSಯಿಂದ ಗೆದ್ದವ್ರೆ, BJPಯಿಂದ ಗೆದ್ದವ್ರೆ, ಕಾಂಗ್ರೆಸ್ಸಿಂದ ಗೆದ್ದಿದ್ದಾರೆ. ಆದರೂ ಅವ್ರಿಗೇನು ಇದೇನು ವಾಕ್ ಓವರ್ ಏನಿರಲಿಲ್ಲ. 1560 ಓಟು ಅದು ಏನು ದೊಡ್ಡ ಮಾರ್ಜಿನ್ ಅನ್ನಲ್ಲ. ನಮ್ಗನ್ಸುತ್ತೆ ಇನ್ನೊಂದು ತಿಂಗಳು ಮುಂಚೆ ನಮ್ಮ NDA ಅಭ್ಯರ್ಥಿ ಘೋಷಣೆ ಆಗಿ, ಯಾಕಂದರೆ ಇದು ಈ ಚುನಾವಣೆ ಎಲ್ಲ ರಿಜಿಸ್ಟ್ರೇಷನ್ ಮೇಲೆ ಆಧಾರಿತ, ಇದು ಮಾಮೂಲಿ ಜನರಲ್ ಎಲೆಕ್ಷನ್ ಥರ ಅಲ್ಲ. ಯಾರು ಅಭ್ಯರ್ಥಿ ಆಗ್ತಾರೆ ಅವ್ರಿಗೆ ಎಕ್ಸ್ಟ್ರಾ ಇಂಟ್ರೆಸ್ಟು ಈ ರಿಜಿಸ್ಟ್ರೇಷನ್ ಎನ್ರೋಲ್ಮೆಂಟು. ನಮ್ಮದು ಲೇಟಾಗಿ ಆಗಿದ್ದರಿಂದ ಬರೀ 19,000 ಚಿಲ್ಲರೆ ಎನ್ರೋಲ್ಮೆಂಟ್ ಆಗಿತ್ತು. ಅದರಲ್ಲಿ ವಿಶೇಷವಾಗಿ 12,000 ಮಹಿಳೆಯರಿದ್ದರು. ಆ ಮಹಿಳಾ ಟೀಚರ್ಗಳು ಮತ್ತು ಬೇರೆ ಟೀಚರ್ಗಳು ಅವರ ಮನಸ್ಸಾಕ್ಷಿಯಾಗಿ ಓಟ್ ಹಾಕಿದರೆ ನನಗೆ ಗೊತ್ತಿಲ್ಲ ರಿಸಲ್ಟ್ ಏನಾಗೋದು ಅಂತ. ಆದರೆ ಪುಟ್ಟಣ್ಣಯ್ಯ ಇವ್ರನ್ನೆಲ್ಲ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ. ನಾವು ಅದನ್ನು ಹಿಡಿದು ಕೊಟ್ಟಿದ್ದೀವಿ, ಬೆಳ್ಳಿ ಬಟ್ಲು, ದೀಪ ಇದೆಲ್ಲ ಕೊಟ್ಟಿದ್ದಾರೆ. ಸೊ ಎಲ್ಲ ಅವ್ರದ್ದೇ ಸರ್ಕಾರ ಇದೆ, ಎಲ್ಲ BOಗಳು ಅವ್ರಿಗೆ ಕೆಲಸ ಮಾಡಿದ್ರು. ಅದೇ ಒಂದು ಒಂದು ಅಧಿಕಾರದಲ್ಲಿರೋಂಥ ಪಾರ್ಟಿ ಅಭ್ಯರ್ಥಿಗೂ ಅಧಿಕಾರ ಇಲ್ದಿರೋಂಥ ಪಾರ್ಟಿ ಅಭ್ಯರ್ಥಿಗೂ ವ್ಯತ್ಯಾಸ. ಮತ್ತು ನಾವು ಈ ಚುನಾವಣೆಗಳನ್ನೆಲ್ಲ ನಮ್ಮ ಸರ್ಕಾರ ಇಲ್ದಿದ್ರು ನಮ್ಮ 4 ಜನ MLA, 5 ಜನ MLA ಇದ್ದಾಗಲೂ ಗೆದ್ದಿದ್ದೀವಿ. ಇದೇ ಒಂದು ಶಿಕ್ಷಕರ ಕ್ಷೇತ್ರನ ನಮ್ಮ ನರಹರಿ ಅವರು 18 ವರ್ಷ ಗೆದ್ದಿದ್ರು. ಸೊ ಇದು ನಮ್ಮದೇ ಕ್ಷೇತ್ರ, ನಾವೇ ತಗೊಂಡೋಗಿ ಬೇರೆಯವ್ರಿಗೆ ಕೊಟ್ಟಂಗಾಯಿತು. ಆದ್ದರಿಂದ ನಾನೇನು ಇದು ಹಿನ್ನಡೆ ಅಂತ ಹೇಳಲ್ಲ. ಮುಂಬರುವಂಥ ಲೋಕಸಭಾ ಚುನಾವಣೆಗೆ ನಮಗೊಂದು ಎಚ್ಚರಿಕೆ, ಇನ್ನೊಂಚೂರು ಹೆಚ್ಚು ಕೆಲಸ ಮಾಡ್ಬೇಕಂತ ತೋರಿಸ್ಕೊಟ್ಟಿದೆ.
ಬಹಳ ವರ್ಷಗಳ ಹಿಂದೆ ಶಿಕ್ಷಕರ ಕ್ಷೇತ್ರ, ಪದವೀಧರ ಕ್ಷೇತ್ರ ಅಂದರೆ ಅದು BJPಗೆ ಇರ್ತಕ್ಕಂಥದ್ದು ಅಂತಾಗಿತ್ತು. ಎಲ್ಲೋ ಒಂದು ಕಡೆಗೆ ಬೇರೆ ಪಕ್ಷ ಸೋತರನ್ನು ಕರ್ಕೊಂಬರ್ತೀರಿ, ಟಿಕೆಟ್ ಕೊಡಿಸ್ತೀರಿ, ಗೆಲ್ಲಿಸ್ತೀರಿ ಅಂತಂದರೆ ನಿಮ್ಮೊಳಗೆ ಸರಿಯಾಗಿರ್ತಕ್ಕಂಥ ಅಭ್ಯರ್ಥಿ ಇಲ್ಲ ಅಂತ ಇದು ಅಡ್ಜಸ್ಟ್ಮೆಂಟ್ ರಾಜಕಾರಣ.
ಅದು ನನಗೆ ಮೀರಿದಂಥ ಪ್ರಶ್ನೆ. ಯಾಕೆಂದರೆ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ, ನಾವು ಒಂದು ನಿಷ್ಠಾವಂತ ಕಾರ್ಯಕರ್ತನಿಗೆ ನಾವು ಯಾವತ್ತೂ ಹೇಳ್ತೀವಿ, ನಮಗೆ ಕಮಲಾನೇ ಸಿಂಬಲ್ಲು, ಕಮಲಾನೇ ಪಾರ್ಟಿ. ವ್ಯಕ್ತಿ ನಾವು ನೋಡೋದೇ ಇಲ್ಲ, ನಾವು ವ್ಯಕ್ತಿ ಪೂಜೆನೂ ಮಾಡೋರಲ್ಲ. ನಮಗೆ nation first, party next. So ಆ ತೀರ್ಮಾನವನ್ನು ದೊಡ್ಡವ್ರು ತಗೊಂಡ್ರೆ ಅದಕ್ಕೆ ನಾವು ಕೆಲಸ ಮಾಡಬೇಕು. ಅದ್ರ ಮೇಲೆ ಮಾತಾಡೋಕ್ಕೆ ನನಗೆ ಅಧಿಕಾರನೂ ಇಲ್ಲ, ನಾನು ಅಷ್ಟು ದೊಡ್ಡವನೂ ಅಲ್ಲ.
ನಿಮ್ಮ ಉತ್ತರ ಕ್ಷೇತ್ರಕ್ಕೆ ಬರೋದಾದರೆ ಯಶವಂತಪುರ ಕ್ಷೇತ್ರ ಸಾಕಷ್ಟು ಸುದ್ದಿಯಲ್ಲಿರುವಂಥದ್ದು. ಆ ಕ್ಷೇತ್ರದ ಶಾಸಕರು BJPಯಿಂದ ಗೆದ್ದಿದ್ದಾರೆ, ಕಾಂಗ್ರೆಸ್ ಜೊತೆಗೆ ಅತಿ ಹೆಚ್ಚು ಸಖ್ಯ ಹೊಂದಿದ್ದಾರೆ. ತಾವು ಅಧ್ಯಕ್ಷರಾದ್ಮೇಲೆ ಅವ್ರನ್ನೇನಾದ್ರು ಸಂಪರ್ಕ ಮಾಡಿದ್ರ, ಕರೆತರುವ ಪ್ರಯತ್ನ ಏನಾದ್ರು ನಡೀತಾ ಇದೆಯಾ?
ಅಲ್ಲ, ಫಸ್ಟ್ ಆಫ್ ಆಲ್ ಅವರು ಎಸ್ ಟಿ ಸೋಮಶೇಖರ್ ಅವರು ಪಾರ್ಟಿ ಬಿಟ್ಟೋಗಿದ್ದಾರೆ ಅಂತ ಎಲ್ಲಿದೆ? ಬಿಟ್ಟೋಗಿದ್ರೆ ಅವರು ರಿಸೈನ್ ಮಾಡಿರೋರು, ತಿರ್ಗಾ ಚುನಾವಣೆಗೆ ನಿಂತಿರೋರು. ಅವರು ನಮ್ಮ ಜೊತೆನೇ ಇದ್ದಾರೆ. ಕಾರಣಾಂತರದಿಂದ ಒಂಚೂರು ಏನೋ ಗೊಂದಲ ಇದೆ. ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ಫೋನ್ ಮಾಡಿದ್ದೀನಿ, ಅವ್ರನ್ನ ಖುದ್ದಾಗೂ ಮಾತಾಡಿದ್ದೀನಿ, ನಮ್ಮ ವರಿಷ್ಠರಿಗೂ ಹೇಳಿದ್ದೀನಿ. ಅವ್ರದ್ದೊಂದಷ್ಟು ಬೇಡಿಕೆಗಳಿದೆ, ಅದನ್ನು ಸರಿ ಮಾಡಬೇಕು, ಒಂದಷ್ಟು ಗೊಂದಲ ಇದೆ, ಅದನ್ನು ಸರಿ ಮಾಡಬೇಕು ಅಂತ ಮಾಡ್ತೀವಿ.
ಏನು ಬೇಡಿಕೆ ಇದೆ ಸರ್? ಅಂಥ ಬೇಡಿಕೆ, ಸಚಿವ ಸ್ಥಾನ ಕೊಟ್ಟಿದ್ರೆ ಎಲ್ಲ ಕೊಟ್ಟಿದ್ರಿ, ಬಿಜೆಪಿ ಯಾವ ಕಾರ್ಯಕ್ರಮದಲ್ಲೂ ಅವ್ರು ಭಾಗವಹಿಸ್ತಾ ಇಲ್ಲ. ಅವ್ರ ಹಿಂದೆ ಇರುವಂಥವ್ರಿಗೆ ಎಲ್ಲರೂ ಕೂಡ ಕಾಂಗ್ರೆಸ್ನವರೇ ಆಗಿದ್ದಾರೆ. ಮೂಲ ಬಿಜೆಪಿಯವರು ಭಾಗವಹಿಸ್ತಾ ಇಲ್ಲ ಅಂತ ಹೇಳಿದಾಗ ಏನು ಬೇಡಿಕೆ ಇದೆ ಅಂತದವರು?
ಈಗ ನಮ್ಮ ಕೃಷ್ಣಪ್ಪ ಅವರು ಎಲೆಕ್ಷನ್ ನಿಂತಾಗ ನಾವು 13,000 ಓಟ್ ತೊಗೊಂಡ್ವಿ. ಅದೇ 2014ರಲ್ಲಿ MP ಎಲೆಕ್ಷನಲ್ಲಿ ನಾವು 26,000 ಲೀಡ್ ತಗೊಂಡಿದ್ದೀವಿ. ಅದಾದಮೇಲೆ ಜಗ್ಗೇಶ್ ಅವ್ರು ಬಂದು ನಿಂತ್ಕೊಂಡಾಗ 65,000 ಓಟ್ ತಗೊಂಡಿದ್ದೀವಿ. ಇದೇ ಎಸ್ ಟಿ ಸೋಮಶೇಖರ್ 2019ರಲ್ಲಿ ರಿಸೈನ್ ಮಾಡಿ ಬಂದಾಗ ನಮ್ಮೆಲ್ಲ ಕಾರ್ಯಕರ್ತರು ಕೆಲಸ ಮಾಡಿ ಅವ್ರಿಗೆ ಹೈಯೆಸ್ಟ್ ಲೀಡಲ್ಲಿ ಗೆಲ್ಲಿಸಿದ್ದಾರೆ. ಈ ಬಾರಿ ಅವ್ರು ಗೆದ್ದಿರೋದು 10,000 ಓಟಲ್ಲಿ. ಆ 10,000 ಓಟಲ್ಲಿ ನಮ್ಮ ಎರಡು ಕಾಲನಿ ವಾರ್ಡ್ಗಳು ಅತಿ ಹೆಚ್ಚು ಲೀಡ್ ಕೊಟ್ಟಿದೆ, BJP ವಾರ್ಡ್ಗಳು. ಅದ್ರ ಜೊತೆಗೆ 16 ಪಂಚಾಯಿತಿಯಲ್ಲಿ 13 ಪಂಚಾಯಿತಿಯಲ್ಲಿ ಹಿನ್ನಡೆ ಇದೆ, 3 ಪಂಚಾಯಿತಿ ಮಾತ್ರ ಲೀಡ್ ಕೊಟ್ಟಿರೋದು. ಇಷ್ಟೆಲ್ಲ ಇಟ್ಕೊಂಡು ನಾವು ಇವತ್ತೂ ನಮ್ಮ MLA ಯಾರಪ್ಪ ಅಂದರೆ ಎಸ್ ಟಿ ಸೋಮಶೇಖರ್ ಅವರು. ಅವರು ಯಾವತ್ತವರೆಗೂ ನಮ್ಮ BJP ಜೊತೆ ಇರ್ತಾರೆ, ನಮ್ಮ MLA ಅವರೇ. ಅವ್ರು ಯಾವತ್ತು BJP ಬಿಟ್ಟು ಹೋಗ್ತಾರೆ, ನಾವು ಅವ್ರ ವಿರುದ್ಧ ಕ್ಯಾಂಡಿಡೇಟ್. ಈಗ ಪುಟ್ಟಣ್ಣಯ್ಯ ನಮ್ಮ BJPಯ ಅಭ್ಯರ್ಥಿ, BJPಯಿಂದ ಗೆದ್ದಂಥ ವ್ಯಕ್ತಿ. ಅವನಿಗೆ ನಾವು ಕಳೆದ ಬಾರಿ ಹೋಗಿ ಚುನಾವಣೆಯಲ್ಲಿ ಓಟ್ ಕೇಳಿದ್ವಿ, AP ರಂಗನಾಥ್ಗೆ ಓಟ್ ಹಾಕಬೇಡಿ ಅಂತ ಹೇಳಿದ್ವಿ. ನಮ್ಮ ಪಾರ್ಟಿ ಇವತ್ತು AP ರಂಗನಾಥ್ನ ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿ, BJPಗೂ ಇವರೇ ಅಭ್ಯರ್ಥಿ ಅಂತ ಕೊಟ್ಟರು. ಇವತ್ತು ಹೋಗ್ಬಿಟ್ಟು ಪುಟ್ಟಣ್ಣಯ್ಯನ ಓಟ್ ಹಾಕ್ಬೇಡಿ, AP Ranganath vote ಹಾಕಿ ಅಂದರೆ ನಾವು ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ಪಾರ್ಟಿ ಏನು ಹೇಳುತ್ತೆ ಅದನ್ನು ಮಾಡ್ತೀವಿ.
ಸರ್, ನಿಷ್ಠಾವಂತ ಕಾರ್ಯಕರ್ತರು ಪಾರ್ಟಿ ಏನು ಹೇಳುತ್ತೆ ಮಾಡ್ತೀರಿ ಅನ್ನುವಂಥದ್ದು 100ಕ್ಕೆ 100 ಸತ್ಯ. ಸೋಮಶೇಖರ್ ಬಿಜೆಪಿ ಬಿಟ್ಟು ಹೋದ ಮೇಲೆ ಯೋಚನೆ ಮಾಡ್ತೀನಿ ಅನ್ನೋಕ್ಕಿಂತ ಬಿಜೆಪಿಲಿ ಭಾಗವಹಿಸ್ತಾನೆ ಇಲ್ಲ. ವಿಜಯೇಂದ್ರ ಅವರು ಬಂದಾಗ ಭಾಗವಹಿಸಿಲ್ಲ, ಜಿಲ್ಲಾಧ್ಯಕ್ಷರು ಬಂದಾಗ ಭಾಗವಹಿಸ್ತಾ ಇಲ್ಲ, ಯಶವಂತಪುರ ಕ್ಷೇತ್ರ ಕಚೇರಿಗೆ ಭೇಟಿ ಕೊಡ್ತಾ ಇಲ್ಲ. ಪೂರ್ತಿ ಪ್ರಮಾಣದೊಳಗೆ ಯಶವಂತಪುರದ ಕಾರ್ಯಕರ್ತರ ಬಗ್ಗೆ, ಅಲ್ಲಿ ಅಧ್ಯಕ್ಷರ ಬಗ್ಗೆನೇ ಅವರ ಅಸಮಾಧಾನ ಇದೆ ಅಂತ ಹೇಳುವಾಗ ನೀವು ಬಿಟ್ಟು ಹೋಗು, ಬಿಟ್ಟು ಹೋಗ್ತಾ ಇಲ್ಲ ಅಂದ್ರೆ ಏನು ಅರ್ಥ ಅದು ಅಂತ?
ಸರಿಯಾ, ನನಗೆ ಖುದ್ದಾಗಿ ಫೋನ್ ಮಾಡಿ ನಮ್ಮ ರಾಜ್ಯ ಅಧ್ಯಕ್ಷರು ಬಂದಾಗ ಬರ್ತೀನಿ ಅಂತ ಅವರೇ ಹೇಳಿದ್ದಾರೆ. ರಾಜ್ಯ ಅಧ್ಯಕ್ಷರಿಗೂ ಬರ್ತೀನಿ ಅಂತ ಹೇಳಿದರು. ತಿರ್ಗಾ ಬರ್ತಾ ಇದ್ದೀನಿ ಅಂತ ಅಲ್ಲಿ ಬಂದಾಗಲೂ ಫೋನ್ ಮಾಡಿದರು. ನಮಗೂ ಅವ್ರಿಗೂ ಒಂದು 15, ಯಾಕಂದರೆ ನಮ್ಮ ರಾಜ್ಯ ಅಧ್ಯಕ್ಷರು ಒಂದು ಅರ್ಧ ಗಂಟೆ ಮುಂಚೆ ಬಂದರು. ಬಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋದಾಗ ನಮಗೆ ಫೋನ್ ಮಾಡಿದ್ರು. ಅಲ್ಲೇ ಪಕ್ಕದಲ್ಲಿದ್ದಾಗ ಬರ್ಬೋದು ಅಂದ್ರೆ, ಇಲ್ಲ ರಾಜ್ಯಾಧ್ಯಕ್ಷರು ಬಂದು ಹೋಗಾಯ್ತು ಅಂತ ಹೇಳಿದ್ರೆ ಆಯ್ತಪ್ಪ ಅಂತ ಹೇಳಿದ್ದಾರೆ. ಈಗ ಹಂಗಿದ್ದಾಗ ನಮ್ಮ ಅದು ಏನಂದರೆ, ಮಂತ್ರಿ ಆಗಿದ್ದವರು ಅವರು, ಒಂದು MLA ಅವರು, ಕ್ಷೇತ್ರದ MLA ಅವರು. ಪ್ರತಿಯೊಂದಕ್ಕೂ ಸಣ್ಣ ಸಣ್ಣ ವಿಷಯಕ್ಕೂ ನಾವು ಉಳ್ಕನ್ನು ಹುಡುಕ್ಬಾರ್ದು. ಆನ್ the whole ಇವತ್ತು ನಮ್ಮ ವಿಪ್ ಉಲ್ಲಂಘನೆ ಮಾಡಿದಾರ, ನಮ್ಮ ಪಾರ್ಟಿಯ ಶಾಸಕಾಂಗ ಸಭೆಗೆ ಕರೆದ್ರೆ ಬಂದಿಲ್ವಾ? ಬಂದಿದ್ದಾರೆ. ಬಂದು ಅದನ್ನು ಸರಿ ಮಾಡೋ ಅಂಥದ್ದು ವರಿಷ್ಠರು ಮಾಡ್ತಾರೆ, ಯಾವ ಸಮಯ ಬಂದಾಗ ಅದನ್ನು ಮಾಡ್ತಾರೆ.
ಒಬ್ಬ ಶಾಸಕರಾಗಿ ಸಹಕಾರ ಸಚಿವರಾದಂಥವ್ರು ಸೋಮಶೇಖರ್ ಅವರು. ಅವರು ರಾಜ್ಯದ ಬಗ್ಗೆ, ಜಿಲ್ಲೆಯ ಬಗ್ಗೆ ಏನನ್ನೂ ಮಾತನಾಡಿಲ್ಲ. ಕ್ಷೇತ್ರದೊಳಗೆ ಸಾಕಷ್ಟು ತೊಂದರೆಗಳಿದೆ, ಕ್ಷೇತ್ರದಲ್ಲಿ ಸಹಕಾರ ಕೊಡ್ತಿಲ್ಲ ಅಂತ ಹೇಳ್ತಾರೆ. ಕ್ಷೇತ್ರದ ಶಾಸಕರಾಗಿ ಕ್ಷೇತ್ರದ ಪದಾಧಿಕಾರಿ ಅಂತ ಹಿಡಿತಕ್ಕೆ ಹಿಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರ ನಾಯಕತ್ವವನ್ನು ನೀವು ಒಪ್ಕೋತೀರಾ? ಸರಿಪಡಿಸೋದು ಯಾವಾಗ?
ಸರ್, ನಾಯಕತ್ವ ಅನ್ನೋದಕ್ಕೆ ನಮ್ಮಲ್ಲಿ ಸಾಮೂಹಿಕ ನಾಯಕತ್ವ. ನಮ್ದು ಯಾವುದು ಒಂದು ನಾಯಕರು ಒಂದು ವ್ಯಕ್ತಿ ಪೂಜೆ ನಾವು ಮಾಡೋರೇ ಅಲ್ಲ.
ಎರಡನೇ ವಿಷಯ, ಮೊನ್ನೆ ಇವತ್ತು ಸಹಕಾರ ಕ್ಷೇತ್ರ ನೀವೇ ಹೇಳಿದ್ರಿ, ಅದನ್ನು ನಾಮಿನೇಷನ್ ಕಾಂಗ್ರೆಸ್ ಅವರು ಡೈರೆಕ್ಟ್ ನಾಮಿನೇಷನ್ ಮಾಡೋದನ್ನು ಅಲ್ಲಿ ಗಲಾಟೆ ಮಾಡಿದ್ದಾರೆ. ಹೌಸಲ್ಲಿ DK Shivakumar ವಿರುದ್ಧನೇ ಗಲಾಟೆ ಮಾಡಿದ್ದಾರೆ. ಇಶ್ಯೂ ಬೇಸ್ಡ್ ಮಾತಾಡಿದ್ದಾರೆ. ಆಮೇಲೆ ಬರೀ ಯಶವಂತಪುರನೇ ಅಲ್ಲ, ನನಗೆ ಇನ್ನೂ 9 ಕ್ಷೇತ್ರ ಇದೆ. 9 ಕ್ಷೇತ್ರಕ್ಕೂ ನಾನು ಅಧ್ಯಕ್ಷ, ಎಲ್ಲ ಕಡೆನೂ ಹೋಗ್ತೀನಿ. ಕೆಲವೊಂದು ಗೊಂದಲ ಇರೋ ಜಾಗದಲ್ಲಿ ನಾನೇ ಹೋಗಿ ಖುದ್ದಾಗಿ ಮಾತಾಡಿ ಅಲ್ಲಿರೋ ಶಾಸಕರಿಗೂ ಅಲ್ಲಿರೋಂಥ ಪದಾಧಿಕಾರಿಗಳನ್ನ ಸರಿ ಮಾಡೋಂಥ ಕೆಲಸನೂ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಬ್ಯಾಟರಾಯನಪುರ ಇರ್ಬೋದು, KR Puram ಇರ್ಬೋದು, ಇಲ್ಲ ನಮ್ಮ ಯಶವಂತಪುರ ಇರ್ಬೋದು, ಎಲ್ಲರನ್ನೂ ಕರೆದು ಮಾತಾಡೋಂಥ ಕೆಲಸ ನಾನು ಮಾಡಿದ್ದೀನಿ.
ಸೊ ಮುಂದಿನ ಲೋಕಸಭಾ ಚುನಾವಣೆಗೆ ಇದು ದಿಕ್ಸೂಚಿ ಆಗತ್ತೆ ಅಂತ ಹೇಳಿದ್ರೆ ಶಿಕ್ಷಕರ ಕ್ಷೇತ್ರ ಚುನಾವಣೆ ಸಂಬಂಧಪಟ್ಟಂಗೆ ಅದೇ ಆಗತ್ತಾ ಅಥವಾ ಮುಂದಿನ ಲೋಕಸಭಾ ಚುನಾವಣೆ ಪರಿಸ್ಥಿತಿ ಏನು?
ಫಸ್ಟು ಕಾಂಗ್ರೆಸ್ ಅವರು ಅವರ ಕ್ಯಾಂಡಿಡೇಟ್ಗಳನ್ನ ಡಿಕ್ಲೇರ್ ಮಾಡೋಕ್ಕೆ ಹೇಳಿ. ಫಸ್ಟ್ 28 ಕ್ಷೇತ್ರಕ್ಕೆ ಅವ್ರ ಮಂತ್ರಿಗಳೇ ನಿಂತ್ಕೊಳಕ್ಕೆ ಹಿಂಜರಿಕೆ ಆಗ್ತಾ ಇದ್ದಾರೆ. ನಾವು ನಿಂತ್ಕೊಳಲ್ಲ, ನಾವು ನಿಂತ್ಕೊಳ್ಳೋ ಅಂತ ಓಡೋಗ್ತಾ ಇದ್ದಾರೆ. ಇವತ್ತು ಯಾರು ನಿಂತರೂ ಭಾರತೀಯ ಜನತಾ ಪಾರ್ಟಿಯ MPಗಳು ಕೆಲಸ, ಸಂಸದರು ಗೆದ್ದೇ ಗೆಲ್ತಾರೆ. 28ಕ್ಕೆ 28 ನಾವು ಗೆಲ್ಲೋಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ನಾವ್ಯಾಕೆ ತಲೆ ಕೆಡ್ಸ್ಕೊಬೇಕು? ಹಂಗಿದ್ದಿದ್ರೆ ಅವ್ರು ಇಷ್ಟೊತ್ತಿಗೆ ಅವರು ಕ್ಯಾಂಡಿಡೇಟ್ಗಳನ್ನ ಕಾಂಗ್ರೆಸ್ ಅವರು ಒಂದು ಲಿಸ್ಟ್ ಕಳಿಸಿ ಅಂದರೆ ಕಳ್ಸೋಕ್ಕಾಗ್ತಾ ಇಲ್ಲ. 3 ತಿಂಗಳಿಂದ ಹೇಳ್ತಾನೆ ಇದ್ದಾರೆ, ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇದ್ದಾರೆ, ಅವರ ವರಿಷ್ಠರು ಹೇಳ್ತಾ ಇದ್ದಾರೆ. ಆದ್ರೂ ಅವರು ಒಂದು ಲಿಸ್ಟ್ ಮಾಡಿ 28 ಕ್ಷೇತ್ರಕ್ಕೆ 28 ಕ್ಷೇತ್ರದ ಪದ ಲಿಸ್ಟ್ನ ಕಳ್ಸೋಕ್ಕಾಗಿಲ್ಲ ಅವ್ರ ಕೈಲಿ ಅಂದಮೇಲೆ ನಾವ್ಯಾಕೆ ಅವ್ರ ಬಗ್ಗೆ ಚಿಂತೆ ಮಾಡಬೇಕು? ನಮ್ಮದು ಗುರಿ ಮುಂದಿಂದು 400 ಸೀಟ್ ಗೆಲ್ಲಬೇಕು ದೇಶದಲ್ಲಿ, ನಮ್ಮ BJPನೇ 370 ಸೀಟ್ ಗೆಲ್ಲಬೇಕು ಅನ್ನೋ ಓನ್ ಸ್ವಂತದಲ್ಲೇ ಇನ್ನು 370 ಸೀಟು, ಕರ್ನಾಟಕದಲ್ಲಿ 28ಕ್ಕೆ 28 ನಾವು ಗೆಲ್ಲಬೇಕಂತ ನಮ್ಮ ಗುರಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಬೆಂಗಳೂರು ಉತ್ತರಕ್ಕೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರು? ಸದಾನಂದ ಗೌಡರನ್ನೇ ಮುಂದುವರಿಸ್ತೀರಾ, ಹೊಸ ಅಭ್ಯರ್ಥಿನ ಕರೆ ತರ್ತೀರಾ, ಸ್ಥಳೀಯರು ಇರ್ತಾರ, ಹೊರಗಡೆಯವರು ಇರ್ತಾರ?
ಅದು ನನ್ನ ಕೈಯಲ್ಲಿಲ್ಲ. ಅದು ಯಾರು ಕೊಟ್ಟರು ಕೆಲಸ ಮಾಡ್ತೀವಿ, ಯಾರು ಕೊಟ್ಟರು ಕೆಲಸ ಮಾಡ್ತೀವಿ. ನಮ್ಮ ಪದಾಧಿಕಾರಿಗಳು ಅಷ್ಟೇ, ನಮ್ಮ ಕಾರ್ಯಕರ್ತರು ಅಷ್ಟೇ, ಯಾರು ಕೊಟ್ಟರು ಕೆಲಸ ಮಾಡ್ತೀವಿ, ಯಾರು ಕೊಟ್ಟರು ಗೆಲ್ಲಿಸ್ತೀವಿ. ಯಾಕಂದರೆ ಚಂದ್ರೇಗೌಡರು ಕರ್ಕೊಂಬಂದು ಗೆಲ್ಸಿದ್ದೀವಿ, ಸಾಂಗ್ಲಿಯಾನನ ಕರ್ಕೊಂಬಂದು ಗೆಲ್ಸಿದ್ದೀವಿ, ಸದಾನಂದ ಗೌಡರು 2 ಸಲ ಗೆದ್ದಿದ್ದಾರೆ ಇಲ್ಲಿಂದ, ಇದೇ ಕ್ಷೇತ್ರದಿಂದ. 3ನೇ ಸಲ ಅವ್ರಿಗೆ ಕೊಟ್ಟರು ನಮ್ಮ ಸಂತೋಷ, ಅವ್ರನ್ನೇ ಗೆಲ್ಲಿಸ್ತೀವಿ ನಾವು.
ಸೋಮಶೇಖರ್ ಅವ್ರದ್ದು ಒಂದು ವಾದ ಇದೆ, ಏನು ಮಾರೇಗೌಡರನ್ನ ಸಸ್ಪೆಂಡ್ ಮಾಡೋ ಸಂದರ್ಭಗಳಿಗೆ ಅವರ ಮನವಿ ಮೇಲೆ ಸಸ್ಪೆಂಡ್ ಮಾಡಿದ್ರಿ, ಅವ್ರ ಸಸ್ಪೆಂಡನ್ನು ವಾಪಸ್ ತೆಗೆದುಕೊಳ್ಬೇಕಾದ್ರೆ ನೀವು ಅವ್ರ ಏನೂ ಕೇಳಲಿಲ್ಲ ಅಂತ ಹೇಳಿ ಅಂತ.
ಸರ್, ಈಗ ಅವರೇ ಹೇಳ್ತಾರೆ ಅವರು ಅಷ್ಟು ದೊಡ್ಡ ವ್ಯಕ್ತಿನ ಮಾರೇಗೌಡರು ಅಂತ ಹೇಳಿದವರು. ಇವಾಗ ಮಾರೇಗೌಡರ ಬಗ್ಗೆ ಯಾಕೆ ಮಾತಾಡ್ತಾರೆ? ಈಗ ನಮ್ಮ ಪಾರ್ಟಿಯಲ್ಲಿ ನಮ್ಮ ರಾಜ್ಯಕ್ಕೆ ಬೇರೆ ಪಾರ್ಟಿಯಿಂದ ಜನ ಕರ್ಕೊಂಬರೋದಕ್ಕೆ ಸನ್ಮಾನ್ಯ CT ರವಿಯವರು ಸಂಚಾಲಕರು. ನಮ್ಮ ಕ್ಷೇತ್ರದಲ್ಲೂ ನಾವೊಂದು ಸಂಚಾಲಕ ಮಾಡಿದ್ದೀವಿ, ಸಹ ಸಂಚಾಲಕ ಮಾಡಿದ್ದೀವಿ. ಬೇರೆ ಪಕ್ಷದಿಂದ ಯಾರ್ಯಾರು ಬರ್ತಾರೆ ಅವ್ರನ್ನೆಲ್ಲ ನಮ್ಮ ಪಕ್ಷಕ್ಕೆ ಸೇರಿಸ್ಕೊಳಕ್ಕೆ ಒಂದು ದೊಡ್ಡ ಅಭಿಯಾನ ಮಾಡ್ತಾ ಇದ್ದೀವಿ. ಈಗ ಫಸ್ಟು ನಮ್ಮ ಪಕ್ಷದಲ್ಲಿರೋರು ಯಾರ್ಯಾರು ಬಿಟ್ಟೋಗಿದ್ದಾರೆ, ಯಾರು ಅಸಮಾಧಾನಗೊಂಡಿದ್ದಾರೆ ಅವ್ರನ್ನ ತಗೋಬೇಕಂತ ಫಸ್ಟ್ ಪ್ರಿಫರೆನ್ಸಲ್ಲಿ ನಾವು ಹಳೆ ಕಾರ್ಯಕರ್ತರನ್ನ ತಗೊಂತಾ ಇದ್ದೀವಿ. ಅದರಲ್ಲಿ ಮಾರೇಗೌಡರು ಒಬ್ರು ಹಳೆ ಕಾರ್ಯಕರ್ತರು ತಗೊಂಡಿದ್ದೀವಿ. ಅವ್ರಿಗೆ ನಮ್ಮ ರಾಜ್ಯಾಧ್ಯಕ್ಷರ ಖುದ್ದಾಗಿ ಫೋನ್ ಮಾಡಿದ್ದಾರೆ, ಅವ್ರು ಫೋನ್ ತೆಗ್ದಿಲ್ಲ ST Somashekar ಅವರು. ನಾನು ಫೋನ್ ಮಾಡಿದ್ದೀನಿ, ಫೋನ್ ತೆಗ್ದಿಲ್ಲ. ಆದ್ರಿಂದ ಮಾರೇಗೌಡರು ಹಳೆ ಕಾರ್ಯಕರ್ತರು, ಫಸ್ಟು ನಮ್ಮ ಹಳೆ ಕಾರ್ಯಕರ್ತರು ಸೇರಿಸ್ಕೊಳ್ಳೋಣ, ಆಮೇಲೆ ಬೇರೆ ಪಕ್ಷದ ಬಂದವರು ನಾವು ಕರ್ಕೊಬತ್ತಿ ಸೇರಿಸೋಂಥ ಕೆಲಸ ಮಾಡ್ತೀವಿ.
ಸಂಘಟನೆ ದೃಷ್ಟಿಯಿಂದ ಕೆಲವೊಂದು ಭಾಗಗಳು ಮಾಡಿದ್ದಾರೆ, ಗ್ರಾಮಾಂತರ, ನಗರ ಅಂತ ಈ ಟೈಪ್ ಆಗಿರ್ತಕ್ಕಂಥದ್ದು. ನಿಮ್ಮ ಅವಧಿಯೊಳಗೆ ಎರಡು ಒಟ್ಟಿಗೆ ಆಗತ್ತಾ ಅಥವಾ ಇದೇ ರೀತಿ ಮುಂದುವರಿಯುತ್ತಾ?
ನಾವು ಹೇಳಿದ್ದೀವಿ, ಸಂಘಟನೆ ದೃಷ್ಟಿಯಿಂದ ಅವ್ರು ಯಾಕೆ ಮಾಡಿದ್ರು ಅಂದರೆ ಜಾಸ್ತಿ ಬೂತ್ಗಳಿದೆ, 540 ಬೂತ್, 530 ಬೂತ್ ಇದೆ, ಎರಡು ಭಾಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಬಟ್ ನಾವು ಹೇಳ್ತಾ ಇದ್ವಿ ಅದು ಸರಿ ಹೋಗಿಲ್ಲ, ಅದು ಏನು ಸಿಸ್ಟಮ್ ಮಾಡಿದ್ರು ಒಂಚೂರು ಕಷ್ಟ ಆಗ್ತಾ ಇದೆ, ಒಂದೇ ಮಾಡಿದ್ರೆ ನಮ್ಗೆ ಉತ್ತಮ, ಆಡಳಿತಕ್ಕೂ ಉತ್ತಮ, ನಮಗೆ ಹಿಡಿತಾನೂ ಸಿಗುತ್ತೆ ಅಂತ ನಾವು ಹೇಳಿದ್ವಿ.
ಸೊ ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕಾರ್ಯಕರ್ತರಿಗೆ ಮತದಾರರಿಗೆ ಒಂದೇ ಮಾತು, ಮತ್ತೊಮ್ಮೆ ಮೋದಿ, ಅಬ್ಕಿ ಬಾರ್ ಮೋದಿ ಸರ್ಕಾರ 400 ಪಾರ್. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ದೇಶದಲ್ಲಿ ಬರಬೇಕು, ದೇಶ ಸಮೃದ್ಧಿ ಆಗಬೇಕು. ನಾವು ಏನು ರಾಮ ಮಂದಿರ ಕಟ್ಟಿದ್ದೀವಿ, ನಾವು ಏನು ಹಿಂದೆ ನಾವು ಆಚೆ ಹೋದರೆ ಬರೀ ಎಲೆಕ್ಷನ್ ಟೈಮಲ್ಲಿ ರಾಮ ರಾಮ ಅಂತ ಬರ್ತೀರಾ, ಓಟ್ ಕೇಳ್ಕೊಂಡು ನಮ್ಮಲ್ಲಿ ಮಾಡಲ್ಲ ಅಂತ ಆಡ್ಕೊತಾ ಇದ್ರು. ಅವ್ರಿಗೆ ತಕ್ಕ ಉತ್ತರ ಕೊಟ್ಟಿದ್ವಿ, ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ, ನಾವು ನುಡಿದಂತೆ ನಡೆದಿದ್ವಿ. ನಮ್ಮ ಪಾರ್ಟಿ ಸಂಘಟನೆ ನಾವು ಹುಟ್ಟಿದ್ದೇ ಆರ್ಟಿಕಲ್ 370 ತೆಗಿತೀವಿ ಅಂತ, ಅದನ್ನು ತೆಗೆದಿದ್ದೀವಿ. ಇದಕ್ಕಿಂತ ಇನ್ಯಾವ ಪಾರ್ಟಿ ಗರೀಬಿ ಹಟಾವ್ ಅಂತ ಹೇಳಿದಂಥ ಪಾರ್ಟಿ ಇವತ್ತವರೆಗೂ ಗರೀಬಿ ಹಟಾವ್ ಮಾಡಲಿಲ್ಲ. ಆದ್ರಿಂದ ಭಾರತೀಯ ಜನತಾ ಪಾರ್ಟಿನ ಮತ್ತೊಮ್ಮೆ ಮೋದಿನ ಪ್ರಧಾನಮಂತ್ರಿ ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತ ಎಲ್ಲರಿಗೂ ಕೇಳ್ಕೊಂತೀವಿ.
ಧನ್ಯವಾದಗಳು ಸರ್. ಮೋದಿಯನ್ನು ಮತ್ತೆ ಪ್ರಧಾನಿ ಮಾಡುವುದಷ್ಟೇ ನಮ್ಮ ಉದ್ದೇಶ. ನಾವು ನಿಷ್ಠಾವಂತ ಕಾರ್ಯಕರ್ತರು, ಕಮಲದ ಚಿಹ್ನೆ ಬಿಟ್ಟು ವ್ಯಕ್ತಿಗತವಾಗಿ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ ಅನ್ನುವಂಥದ್ದು ಹರೀಶ್ ರವರ ಮಾತು. ಹಾಗೆಯೇ ಎಸ್ ಟಿ ಸೋಮಶೇಖರ್ ಅವರ ಬಗ್ಗೆಯೂ ಹೇಳಿದ್ದಾರೆ, ಬಿಜೆಪಿಯಲ್ಲಿ ಇದ್ದಾರೆ, ಬಿಜೆಪಿ ಬಿಟ್ಟಿಲ್ಲ, ಪರ್ಯಾಯ ಅಭ್ಯರ್ಥಿ ಚಿಂತನೆ ನಮಗೇಕೆ ಎನ್ನುವಂಥದ್ದು ಹರೀಶ್ ಅವರ ಮಾತನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.